ಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅವರಿಗೆ ಶಿಲುಬೆಗೆ ಇರ್ತಕ್ಕಂಥ ಸಂದರ್ಭ, ದುರುಳರು ಅವರಿಗೆ ಶಿಲುಬೆಗೆ ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅವ್ರಿಗೆ ಕೆಟ್ಟದನ್ನು ಮಾಡಬೇಡ ದೇವ್ರೇ, ಅವ್ರಿಗೆ ಗೊತ್ತಿಲ್ಲದೇನೆ ಅಜ್ಞಾನದಿಂದ ಈ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ, ಅವ್ರಿಗೆ ಕೂಡ ಒಳ್ಳೇದನ್ನೇ ಮಾಡುವಂತಕ್ಕಂಥ, ತನಗೆ ಕೇಡು ಬರೀತಕ್ಕಂಥವ್ರು ಕೂಡ ಒಳ್ಳೇದನ್ನೇ ಬಯಸತಕ್ಕಂಥ ಒಬ್ಬ ಶಾಂತಿ ಪ್ರಿಯ ಅದು ಯೇಸು ಕ್ರಿಸ್ತರು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನೆನಪು ಮಾಡಿಕೊಳ್ಬೇಕಾಗುತ್ತದೆ. ಇಂಥ ಒಂದು ಶುಭ ದಿನದಂದೇ ಅಜಾತ ಶತ್ರುವಾಗಿರ್ತಕ್ಕಂಥ ವಾಜಪೇಯಿ ಅವರು ಇವತ್ತೇ ಅವರು ಕೂಡ ಜನನ ಆಗಿರ್ತಕ್ಕಂಥದ್ದು. ಅವರು ಕೂಡ ಶಾಂತಿ ಪ್ರಿಯರೇ. ಆದರೂ ಅವ್ರ ಕಾಲದಲ್ಲಿ ಯುದ್ಧ ಆಯಿತು. ಆದರೆ ಯುದ್ಧಕ್ಕೂ ಕೂಡ ಎದುರದೇನೆ ಇಡೀ ದೇಶವನ್ನು ಮುನ್ನಡೆಸ್ತಕ್ಕಂಥ ಒಬ್ಬ ಧೀಮಂತ ನಾಯಕ ವಾಜಪೇಯಿ ಅವರ ಜನ್ಮ ದಿನಾಚರಣೆಯ ಈ ಸಂದರ್ಭದಲ್ಲೂ ಕೂಡ ಹೇಗಿದೆ ನೋಡಿ, ಅದೇ ಸಮನ್ವಯ ಅಂತಕ್ಕಂಥದ್ದು. ಒಬ್ಬ ಶಾಂತಿದೂತ ಯೇಸು ಕ್ರಿಸ್ತ ಈ ನಾಡಿಗೆ, ಇಡೀ ಜಗತ್ತಿಗೆ ಒಳ್ಳೆಯದನ್ನು ಬಯಸ್ತಾನೆ. ಆತ ಹಾಕಿಕೊಂಡಿರ್ತಕ್ಕಂಥ ಆ ಶಾಂತಿಯ ದಾರಿಯಲ್ಲಿ, ಆ ಪ್ರೇಮದ ದಾರಿಯಲ್ಲಿ ನಾವೆಲ್ಲರೂ ಕೂಡ ಹೋಗೋದ್ರ ಮೂಲಕ ಸರ್ವರು ಕೂಡ ಒಂದಾಗಿ ಬಾಳೋದಕ್ಕೆ, ನಮ್ಮೆಲ್ಲರೂ ಕೂಡ ಸಹಬಾಳ್ವೆಯನ್ನ ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅಂತ ಒಬ್ಬ ಶಾಂತಿ ದೂತನ ಜನ್ಮ ದಿನಾಚರಣೆ ನಾವೇನು ಸೇರಿದ್ದೀವಿ, ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ, ಆತನ ಪ್ರೇರಣೆ ನಮ್ಮೆಲ್ಲರೂ ಕೂಡ ಸಿಗಲಿ ಅಂತಕ್ಕಂಥದ್ದನ್ನ ಹೇಳಿ, ಬಹುಶಃ ಬೇರೆ ಕಾರ್ಯಕ್ರಮಕ್ಕೆ ಮತ್ತು ಅನಿವಾರ್ಯ ಹುಬ್ಳಿಯಲ್ಲಿ ಒಂದು ಬೇರೆ ಕಾರ್ಯಕ್ರಮಕ್ಕೆ ನಾನು ಹೋಗ್ಬೇಕಾಗಿರೋದ್ರಿಂದ ನಾನು ಈಗಾಗಲೇ ರೇವಂತ್ರವ್ರನ್ನ ಕೇಳ್ತೇನೆ, ನಾನು ಹೋಗ್ಬೇಕಾಗಿದೆ, ದಯವಿಟ್ಟು ಅವಕಾಶ ಕೊಡಬೇಕು ಅಂತೇಳಿ. ಅದಕ್ಕೆ ಅನ್ಯಥಾ ಭಾವಿಸ್ತೇನೆ ಕಾರ್ಯಕ್ರಮ.
ಇದು 2025ನೆಯ ಜನ್ಮದಿನೋತ್ಸವ. ಕ್ರಿಸ್ತರ ನಂತರ ಬರ್ತಕ್ಕಂಥ 1, 2ರಿಂದ ಹಿಡಿದು 2025ಕ್ಕೆ ನಾವು ಇವತ್ತು ಇಲ್ಲಿ ಸೇರಿದ್ದೇವೆ. ಇಡೀ ಜಗತ್ತಿನಾದ್ಯಂತ ಯಾವ ರಾಷ್ಟ್ರದಲ್ಲಿಯೂ ಇಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ಸೂರ್ಯ ಮುಳುಗದ ಒಂದು ಸಮಾಜವನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಜನ ಇವತ್ತು ಕ್ರೈಸ್ತ ಅಂದ್ರೆ ಕ್ರಿಶ್ಚಿಯನ್ರು ಇರ್ತಕ್ಕಂಥ ಪ್ರದೇಶಗಳು ಜಗತ್ತಿನ ಎಲ್ಲ ಮೂಲೆಯಲ್ಲಿ ಜನ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಇಡೀ ಜಗತ್ತಿನಾದ್ಯಂತ ಈ ಹಬ್ಬವನ್ನ ಅತ್ಯಂತ ವೈಭವೋಪೇತವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ಅನೇಕ ಹಿರಿಯರು ಕ್ರಿಸ್ತರ ಬಗ್ಗೆ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಅವರು ಹುಟ್ಟಿದ್ದ ಹೆಂಗ ಅದನ್ನ ನಿಮಗೆ ಹೇಳೋದು ಬೇಕಾಗಿಲ್ಲ, ಯಾಕಂದ್ರೆ ನಾವು ತಿಳ್ಕೊಳ್ಬೇಕು. ನೀವು ಪ್ರತಿ ರವಿವಾರ ಪೂಜ್ಯರ ಅವರ ಜೀವನ ಚರಿತ್ರೆದ ಹಲವಾರು ಘಟನೆಗಳನ್ನ ಹಂಚಿಕೊಂಡಿರ್ತೀರಿ ನೀವು. ಯಾಕಂದ್ರೆ ಮಾಡಂತದ್ದು ನೋಡಿಲ್ಲ ನಾವು. ಮುಸ್ಲಿಂ ಸಮಾಜದಲ್ಲಿ ದಿವಸ ಮಾಡ್ತಾರೆ, ಅವ್ರನ್ನ ಬಿಟ್ರೆ ವಾರಕ್ಕೊಂದ್ಸರಿ ಕಂಪಲ್ಸರಿ ಎಲ್ಲ ಕೆಲಸದ ಬೊಗಸೆಗಳನ್ನ ಬಿಟ್ಟು ದೇವರ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ, ದೇವರಂದ್ರೆ ನಾವು ಎಲ್ಲೋ ಕಾಣದ ದೇವರುಗಳನ್ನ ನೆನೆಸ್ತಿರ್ತೀವಿ, ದುರ್ಗಮ್ಮ, ದ್ಯಾಮಮ್ಮ, ಈಶ್ವರ, ಅದು ಇದು ಅಂತ. ಆದ್ರೆ ಇವರು ಮನುಷ್ಯರಾಗಿ ಹುಟ್ಟಿ, ಮನುಷ್ಯರಾಗಿ ಬೆಳೆದು, ಮನುಷ್ಯರಾಗಿದ್ದಂಥವ್ರು ದೇವರ ರೂಪವನ್ನ ತಾಳಿದಂಥವ್ರು, ದೇವರ ಕೆಲಸಗಳನ್ನ ಮಾಡಿದಂಥವ್ರು.
Happy Christmas! Merry Merry Christmas!